ವೀಕ್ಷಕರೇ ನಮಸ್ಕಾರ. Jeeth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಕೆಂಪು ಬಟ್ಟೆಯಲ್ಲಿ ಮೂರು ನಾಣ್ಯ ಇಟ್ಟು ಈ ಸ್ಥಳದಲ್ಲಿಡಿ, ಅದೆಂಥ ಹಣ ಹರಿದು ಬರುತ್ತೆ ಅಂತಂದ್ರೆ ಶಾಕ್ ಆಗ್ತೀರಾ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೇ ಈ ವಿಡಿಯೋಗೆ ಈಗಲೇ ಒಂದ್ ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಇವಾಗ ಮುಖ್ಯವಾಗಿ ನೀವು ತಿಳ್ಕೊಳ್ಳೇಬೇಕಾದಂತಹ ಮೂರು ನಾಣ್ಯಗಳನ್ನ ಕೆಂಪು ಬಟ್ಟೆಯಲ್ಲಿ ಕಟ್ಟುವಂತಹ ಉಪಾಯವನ್ನ ಹೇಳ್ತೀವಿ. ಇದನ್ನ ಕಟ್ಟಿ ಇಡೋದ್ರಿಂದ ಮನೆಯಲ್ಲಿ ಪಾಸಿಟಿವ್ ವೈಬ್ರೇಷನ್ ಉಂಟಾಗುತ್ತೆ. ಇದರಿಂದ ನಕಾರಾತ್ಮಕತೆ ಮನೆಯಿಂದ ದೂರವಾಗುತ್ತೆ. ಇದರಿಂದ ಲಕ್ಷ್ಮೀದೇವಿ ಸದಾ ನಿಮ್ಮ ಮನೆಯಲ್ಲಿ ನೆಲೆಸುವಂತಾಗುತ್ತೆ. ಯಾವ ಮನೆಯಲ್ಲಿ ಲಕ್ಷ್ಮೀದೇವಿಯ ವಾಸ ಇರುತ್ತೋ ಅಲ್ಲಿ ಯಾವತ್ತೂ ಯಾವುದೇ ಸಮಸ್ಯೆ ಬರೋದಿಲ್ಲ ಅನ್ನೋದು ನಿಮಗೂ ಗೊತ್ತಿದೆ. ಲಕ್ಷ್ಮೀದೇವಿಯ ಕೃಪೆ ನೇರವಾಗಿ ನಿಮ್ಮ ಮೇಲೆ, ನಿಮ್ಮ ಮನೆಯ ಮೇಲೆ ಸದಾ ಇರಬೇಕು ಅಂತಂದ್ರೆ ನೀವು ಮೂರು ಕೆಂಪು ಬಣ್ಣದ ಸಣ್ಣ ಸಣ್ಣ ಬಟ್ಟೆಯನ್ನ ತಗೊಳ್ಳಿ. ಇವಾಗ ಮೂರು ನಾಣ್ಯಗಳನ್ನ ತಗೊಳ್ಳಿ. ಅದು ಒಂದು ರೂಪಾಯಿ, ಎರಡು ರೂಪಾಯಿ, ಹತ್ತು ರೂಪಾಯಿ ಯಾವುದೇ ಆಗಬಹುದು. ಅದನ್ನ ಮೊದಲಿಗೆ ತೊಳಿರಿ. ಈಗ ಒಂದು ಸಣ್ಣ ತಟ್ಟೆಯಲ್ಲಿ ಹಾಲು ಮತ್ತು ನೀರಿನ ಮಿಶ್ರಣವನ್ನ ಬೆರೆಸಿ. ಅದಕ್ಕೆ ನಾಣ್ಯಗಳನ್ನು ಹಾಕಿ, ಜೊತೆಗೆ ಕೆಂಪು ಬಟ್ಟೆಗಳನ್ನು ಸಹ ಹಾಕಿ. ಬಳಿಕ ಗಣೇಶ ಸ್ತುತಿಯನ್ನ ಮೊದಲಿಗೆ ಆರಂಭಿಸಿ. ಬಳಿಕ ಜೈ ಮಹಾಲಕ್ಷ್ಮಿ, ಜೈ ಮಹಾಲಕ್ಷ್ಮಿ, ಜೈ ಮಹಾಲಕ್ಷ್ಮಿ ಅಂತ ಮಹಾಲಕ್ಷ್ಮಿ ದೇವಿಯನ್ನ ಭಕ್ತಿಯಿಂದ ಸ್ತುತಿಸಿ. ಲಕ್ಷ್ಮೀ ದೇವಿಯ ಮಂತ್ರ ಹೇಳಿದ ಬಳಿಕ ಮೂರು ಕೆಂಪು ಬಟ್ಟೆಯಲ್ಲಿ ಒಂದೊಂದರಂತೆ ಮೂರು ನಾಣ್ಯಗಳನ್ನ ಇಟ್ಟು ಗಂಟು ಕಟ್ಟಿ. ಅದನ್ನ ಕೆಂಪು ದಾರದಿಂದ ನೇತು ಹಾಕಲು ಸುಲಭವಾಗುವಂತೆ ಕಟ್ಟಿ. ಇವಾಗ ಮೂರು ನಾಣ್ಯಗಳ ಗಂಟು ರೆಡಿಯಾಯ್ತು ಅಲ್ವಾ? ಇವುಗಳನ್ನ ಲಕ್ಷ್ಮೀದೇವಿಯ ಮೂರ್ತಿ ಅಥವಾ ಚಿತ್ರದ ಮುಂದಿಡಿ. ಬಳಿಕ ಅದಕ್ಕೆ ಅಗರಬತ್ತಿ, ಆರತಿ ಬೆಳಗಿ ಪೂಜಿಸಿ. ಭಕ್ತಿಯಿಂದ ಲಕ್ಷ್ಮೀದೇವಿಯನ್ನ ಬೇಡ್ಕೊಳ್ಳಿ. ಅಮ್ಮ ಲಕ್ಷ್ಮಿ, ಯಾವುದೇ ಆರ್ಥಿಕ ಸಮಸ್ಯೆ ಬಾರದಂತೆ ಕಾಪಾಡು. ಅಮ್ಮ, ಮನೆ ಮಂದಿಗೆಲ್ಲ ಸಂತೋಷ, ಆರೋಗ್ಯ ಮತ್ತು ನೆಮ್ಮದಿಯನ್ನ ಕೊಡು. ಯಾವುದೇ ಸಮಸ್ಯೆ ಬಂದ್ರೂ ಎದುರಿಸುವಂತಹ ಸಾಮರ್ಥ್ಯವನ್ನ ಕೊಡು. ನಿನ್ನ ಕೃಪೆ ಸದಾ ನಮ್ಮ ಮೇಲಿರ್ಲಿ ಅಂತ ಶ್ರದ್ಧಾಭಕ್ತಿಯಿಂದ ಬೇಡ್ಕೊಳ್ಳಿ. ಪೂಜೆ ಮಾಡಿ ಭಕ್ತಿಯಿಂದ ಬೇಡ್ಕೊಂಡ ನಂತರ ನಾಣ್ಯದ ಗಂಟುಗಳನ್ನ ಅಲ್ಲಿಂದ ತೆಗೆದು ನಿಮ್ಮ ಮನೆಯ ಮುಖ್ಯದ್ವಾರದ ಪೂರ್ವ ದಿಕ್ಕಲ್ಲಿ ಕಟ್ಟಿ. ಸೂರ್ಯನ ಬೆಳಕು ಅದರ ಮೇಲೆ ಬೀಳುವಂತೆ ಅದನ್ನ ಕಟ್ಟಬೇಕು. ಆಮೇಲೆ ಯಾವ ರೀತಿ ನಿಮ್ಮ ಅದೃಷ್ಟ ಬದಲಾಗುತ್ತೆ ಅನ್ನೋದನ್ನ ನೀವೇ ನೋಡಬಹುದು. ನೀವು ನೋಡ್ತಿದ್ದಂತೆ ನಿಮ್ಮ ಬಳಿ ಧನ ಸಂಪತ್ತು ಹೆಚ್ಚಾಗ್ತಾ ಹೋಗುತ್ತೆ. ಹೀಗೆ ಮಾಡೋದ್ರಿಂದ ಏನಾಗುತ್ತೆ?
ಇಡೀ ಬ್ರಹ್ಮಾಂಡದಲ್ಲಿ ತಾಯಿ ಲಕ್ಷ್ಮೀ ದೇವಿಯ ಶಕ್ತಿ ಅಡಗಿದೆ. ಉದಾಹರಣೆಗೆ, ನಮ್ಮ ಮೊಬೈಲ್ನಲ್ಲಿರುವ ಸಿಮ್ಗೆ ಸರಿಯಾದ ಸಿಗ್ನಲ್ ಹೊರಗಿನಿಂದ ದೊರೆಯುವಂತೆ ಮನೆಯ ಮುಖ್ಯದ್ವಾರದಲ್ಲಿ ಈ ಮೂರು ನಾಣ್ಯಗಳನ್ನ ತೂಗು ಹಾಕಿದ್ರೆ ಅಲ್ಲೊಂದು ಪಾಸಿಟಿವ್ ವೈಬ್ರೇಷನ್ ಸೃಷ್ಟಿಯಾಗುತ್ತೆ. ಲಕ್ಷ್ಮೀ ದೇವಿಯ ಶಕ್ತಿ ಇದಕ್ಕೆ ಮ್ಯಾಗ್ನೆಟ್ ಅಂತೆ ಆಕರ್ಷಿತವಾಗುತ್ತೆ. ಇದರಿಂದ ನಿಮ್ಮ ಜೀವನದಲ್ಲಿ ನೀವು ಅಂದುಕೊಂಡಂತಹ ಎಲ್ಲಾ ಕೆಲಸಗಳು ಆಗುತ್ತವೆ. ನಿಮ್ಮ ಕೆಲಸ ಕಾರ್ಯಗಳಲ್ಲಿ ವೃದ್ಧಿಯಾಗುತ್ತೆ, ಜೀವನದಲ್ಲಿ ಬೆಳವಣಿಗೆಯಾಗುತ್ತೆ. ಅಷ್ಟೇ ಅಲ್ಲ, ಹಣ ಹರಿದು ಬರುವಂತಹ ದಾರಿ ತೆರೆದುಕೊಳ್ಳುವ ಮೂಲಕ ನೀವು ಧನಿಕರಾಗ್ತೀರಿ. ಹಣವು ನೀರಿನಂತೆ ನಿಮ್ಮ ಬಳಿ ಹರಿದು ಬರುತ್ತೆ. ಜೀವನ ಸುಖವಾಗಿ ನೆಮ್ಮದಿಯಾಗಿರ್ಬೇಕು ಅಂತಂದ್ರೆ ಅದಕ್ಕೆ ಮುಖ್ಯವಾಗಿ ಬೇಕಾಗಿರೋದೇ ಹಣ. ಹಾಗಾಗಿ ನಿಮಗೆ ಹಣದ ಸಮಸ್ಯೆ ಕಾಡ್ತಿದ್ರೆ ಈ ಉಪಾಯವನ್ನ ಖಂಡಿತವಾಗಿಯೂ ಮಾಡ್ನೋಡಿ.